ಸ್ನೇಹಿತರೆ, ಸ್ಯಾಂಡಲ್ವುಡ್ನಲ್ಲಿ ಒಂದಲ್ಲ ಒಂದು ನಟಿಯರು ಗರ್ಭಿಣಿಯಾಗುತ್ತಲೇ ಇದ್ದಾರೆ. ಇದೀಗ ಅದೇ ರೀತಿ ಗೊಂಬೆ ಅಂದರೆ ನೇಹಾ ಗೌಡ ಪ್ರೆಗ್ನೆಂಟ್ ಆಗಿದ್ದಾರೆ. ಇನ್ನೊಂದು ಕಡೆ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಚಿನ್ನು ಅಂದರೆ ಕವಿತಾ ಗೌಡ ಪ್ರೆಗ್ನೆಂಟ್ ಆಗಿದ್ದರು. ಇದೀಗ ಅದೇ ರೀತಿ ಕವಿತಾ ಗೌಡ ಅವರ ಹೆರಿಗೆ ನಿನ್ನೆ ಆಗಿದ್ದು ಮುದ್ದಾದ ಮಗುವಿಗೆ ಜನ್ಮ ನೀಡಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೀಗ ಅದೇ ರೀತಿ ಡಾಕ್ಟರ್ ಶಾಕಿಂಗ್ ಹೇಳಿಕೆಯನ್ನ ಕೊಟ್ಟಿದ್ದು ಚಂದನ್ ಅವರು ಕಣ್ಣೀರಿನಲ್ಲಿದ್ದಾರೆ ಅಂತ ಹೇಳಲಾಗ್ತಿದೆ. ನಿಜಕ್ಕೂ ಏನಾಯ್ತು? ಮಗು ಮತ್ತು ತಾಯಿ ಇಬ್ಬರು ಆರೋಗ್ಯವಾಗಿದ್ದಾರಾ? ಏನಿದು ಸುದ್ದಿ? ಯಾವ ಮಗು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವು ಕೂಡ ಮಗುವಿಗೆ ಆರೈಸಿ ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು, ಗಂಡು ಮಗುವಿಗೆ ಜನ್ಮ ನೀಡಿದ ಕವಿತಾ ಗೌಡ ತಂದೆಯಾದ ಖುಷಿಯಲ್ಲಿ ಮಗನನ್ನ ತೋರಿಸಿದ ಚಂದನ್ ಹೇಗಿದ್ದಾನೆ ಗೊತ್ತಾ ಚಿನ್ನು ಪುತ್ರ ಅಂತ ಹೇಳಿದ್ದಾರೆ. ಹೌದು, ಕನ್ನಡದ ಖ್ಯಾತ ತಾರೆಯರಾದ ಚಂದನ್ ಮತ್ತು ಕವಿತಾ ಗೌಡ ಗಂಡು ಮಗುವಿನ ಪೋಷಕರಾಗಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಶೇರ್ ಮಾಡಿ ಸಿಹಿ ಸುದ್ದಿ ಹಂಚಿಕೊಂಡಿದ್ದಾರೆ ಈ ಜೋಡಿ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಖ್ಯಾತಿಯ ಚಿನ್ನು ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಮಗ ಹುಟ್ಟಿದ ಖುಷಿಯಲ್ಲಿ ಮಗನ ಕಾಲಿನ ವಿಡಿಯೋ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ ಈ ಸುಂದರ ವಿಡಿಯೋದಲ್ಲಿ ನಮ್ಮ ಮುದ್ದು ಕಂದಮ್ಮ ದೆರೆಗಿಳಿದಿದ್ದಾನೆ ಎಂದು ಶೀರ್ಷಿಕೆ ಬರೆದುಕೊಂಡಿದ್ದಾರೆ. ಇತ್ತೀಚೆಗೆ ಕವಿತಾ ಗೌಡ ಸೀಮಂತ ಕೂಡ ಸಂಭ್ರಮದಿಂದ ನಡೆದಿತ್ತು. ಈಗ ಕವಿತಾ ಗೌಡ ಗಂಡು ಮಗುವಿನ ಜನ್ಮ ಕೊಟ್ಟಿದ್ದು ಈ ಖುಷಿಯಲ್ಲಿ ವಿಶೇಷ ವಿಡಿಯೋ ಮಾಡಿ ಅದನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಚಂದನ್ ಕುಮಾರ್ ಇನ್ನು ಅಮ್ಮ ಮಗ ಇಬ್ಬರು ಚೆನ್ನಾಗಿದ್ದಾರೆ ಎಂದು ಸಹ ಮಾಹಿತಿ ನೀಡಿದ್ದಾರೆ. ಡಾಕ್ಟರ್ ಅವರು ಹೇಳಿರುವ ಪ್ರಕಾರ ತಾಯಿ ಮಗು ಆರೋಗ್ಯವಾಗಿದ್ದಾರೆ, ಆದರೆ ಮಗುವಿಗೆ ಸ್ವಲ್ಪ ಜಾಂಡೀಸ್ ಇದೆ, ಅದಕ್ಕಾಗಿ ಅವರಿಗೆ ರೆಸ್ಟ್ ಕೊಡಬೇಕು. ಹಾಗೆ ಮಗುವಿಗೆ ಚೆನ್ನಾಗಿದೆ, ಇಬ್ಬರ ಆರೋಗ್ಯ ಕೂಡ ತುಂಬಾನೇ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಅದಾಗಲೇ ಚಂದನ್ ಅವರ ಕಣ್ಣಲ್ಲಿ ನೀರು ಬಂದಿದೆ. ಅದೀಗ ಡಾಕ್ಟರ್ ಯಾವುದೇ ತೊಂದರೆಯಾಗಿಲ್ಲ, ತಾಯಿ ಮಗು ಆರೋಗ್ಯವಾಗಿದ್ದಾರೆ, ನೀವು ಕಣ್ಣೀರು ಹಾಕಬೇಡಿ ಅಂತ ಹೇಳಿದ್ದಾರೆ. ಆದರೆ ಚಂದನ್ ಖುಷಿಯಲ್ಲಿ ಕಣ್ಣೀರು ಬರುತ್ತಿದೆ ಮೇಡಮ್ ಅಂತ ಹೇಳಿ ಅಲ್ಲಿಂದ ಹೊರಟಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ.